ಆ ಅನುಗ್ರಹವನ್ನು ಭಗವಂತ ಯಾವ ರೀತಿಯಾಗಿ ಮಾಡ್ತಾನೆ ಅನ್ನೋದನ್ನ ನಾವು ಹೇಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಒಂದು ಕಥೆ ಇದೆ. ಹಿಂದೆ ಒಬ್ಬರು ಶಿಷ್ಯರಿದ್ರು. ಶಿಷ್ಯರು ತುಂಬಾ ದೊಡ್ಡವರಾಗಿದ್ರು. ಅವರಿಗೊಬ್ಬರು ಗುರುಗಳಿದ್ರು. ಅವರ ಗುರುಗಳು ಏನ್ ಮಾಡ್ತಿದ್ರು ಅಂತಂದ್ರೆ, ದೇವರ ಹತ್ರ ಅವರು ತುಂಬಾ ದೇವರ ಉಪಾಸನೆಯನ್ನು ಮಾಡಿದಂಥವರು. ಹಾಗಾಗಿ ಅವರು ನಿತ್ಯ ದೇವರ ಹತ್ರ ಮಾತಾಡ್ತಾ ಇದ್ರು. ಯಾವಾಗಲೂ ದೇವರ ಹತ್ರ ಮಾತಾಡುವಂತಹ ಅವ್ರಿಗೆ ದೇವರ ದರ್ಶನವು ಯಾವಾಗಲೂ ಆಗ್ತಾ ಇತ್ತು. ಯಾವಾಗ ನೆನೆಸ್ಕೊಂಡ್ರು ಆಗ ದೇವರ ದರ್ಶನ ಗುರುಗಳಿಗೆ ಆಗ್ತಾ ಇತ್ತು. ಆಗ ದೇವರ ಜೊತೆಗೆ ಇವರು ಮಾತಾಡ್ತಾ ಇದ್ರು. ಆ ವಿಷಯವನ್ನ ಒಂದ್ಸಲ ತಮ್ಮ ಶಿಷ್ಯನಿಗೆ ಹೇಳಿದ್ರು ಆ ಗುರುಗಳು, ನೋಡಪ್ಪ, ನನಗೆ ಆ ದೇವರ ದರ್ಶನವಾಗ್ತಾ ಇರುತ್ತೆ, ನನಗೆ ಭಗವಂತ ಈ ರೀತಿಯಾಗಿ ಅಪ್ಪಣೆ ಮಾಡಿದ್ದಾನೆ, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ಅದು ಇದೇನೋ ಸುಳ್ಳು ಹೇಳುವುದಲ್ಲ, ನಿಜವಾಗಿಯೇ ಆಗ್ತಾ ಇತ್ತು. ನಿಜವಾಗಿ ದರ್ಶನ ಮಾಡಿದ್ರೆ, ನಿಜವಾಗಿ ಉಪಾಸನೆ ಮಾಡಿದ್ರೆ ನಿಜವಾಗಿಯೂ ದೇವರ ದರ್ಶನ ನಮಗಾಗೆ ಆಗುತ್ತೆ. ಆದ್ರಿಂದ ಅವರಿಗೆ ಹಾಗಾಗ್ತಾ ಇತ್ತು. ಅವರು ಶಿಷ್ಯನ ಹತ್ರ ಹೇಳಿದ್ರು ಒಂದ್ ದಿವಸ. ಆಗ ಅದನ್ನು ಕೇಳಿದಾಗ ಶಿಷ್ಯನಿಗೂ ಅನಿಸ್ತು, ಹಾಗಾದ್ರೆ ನಮ್ಮ ಗುರುಗಳಿಗೆ ದೇವರ ದರ್ಶನ ಆಗ್ತಿದೆ ಅಂತಂದ್ರೆ ನನಗೂ ಆಗ್ಬೇಕು, ನನಗೆ ಯಾಕೆ ಆಗ್ಬಾರ್ದು, ನನಗೆ ಆದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಶಿಷ್ಯನಿಗೆ ಅನಿಸ್ತು. ಆಗ ಶಿಷ್ಯ ಏನ್ ಮಾಡಿದ ಅಂತಂದ್ರೆ, ಒಂದ್ಸ ಗುರುಗಳ ಹತ್ರ ಕೇಳಿದ್ದ, ಸ್ವಾಮಿ ತಮಗೆ ದೇವರ ದರ್ಶನ ಆಗ್ತಾ ಇರುತ್ತಲ್ವಾ, ದೇವರು ನಿಮಗೆ ದರ್ಶನ ಕೊಡ್ತಿರ್ತಾನೆ, ನಿಮ್ಮನ್ನು ಮಾತಾಡಿಸ್ತಿರ್ತಾನಲ್ವಾ, ನೀವು ಸ್ವಲ್ಪ ದೇವರಿಗೆ ಒಂದು ಮಾತು ಹೇಳಿ ನನಗೂ ಸಹ ದರ್ಶನ ಕೊಡ್ಲಿಕ್ಕೆ ತಾವು ದೇವರ ಹತ್ರ ಹೇಳ್ಬೋದಲ್ವಾ ಅಂತ ಕೇಳಿದ್ದ. ಆಗ ಅವ್ರ ಗುರುಗಳು ಹೇಳಿದ್ರು, ಸರಿ ಆಯ್ತಪ್ಪ, ನಾನು ಹೇಳ್ತೀನಿ ದೇವರಿಗೆ, ನಿನಗೆ ದರ್ಶನ ಕೊಡಬೇಕು ಅಂತ ಹೇಳಿ ನಾನು ದೇವರನ್ನು ಪ್ರಾರ್ಥನೆ ಮಾಡ್ತೀನಿ ಎಂಬುದಾಗಿ ಹೇಳಿದ್ರು. ಆಯ್ತು ಅಂತ ಹೇಳಿ ಇವರು ಒಂದ್ಸಲ ದರ್ಶನ ಆಮೇಲೆ ಯಾವಾಗ ದೇವರ ದರ್ಶನ ಆಯ್ತೋ ಆಗ ಇವರು ದೇವರ ಹತ್ರ ನಿವೇದನೆ ಮಾಡಿಕೊಂಡ್ರು, ಸ್ವಾಮಿ ನಮ್ಮ ಶಿಷ್ಯ ಈ ರೀತಿಯಾಗಿ ತಮ್ಮನ್ನ ದರ್ಶನವನ್ನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ, ಒಂದ್ಸಲ ಆದ್ರೂ ಅವನಿಗೆ ನಿಮ್ಮ ಕೃಪಾ ಕಟಾಕ್ಷ ಅವನಿಗೆ ಸಿಗಲಿ, ಒಂದ್ಸಲ ಅವನಿಗೆ ನಿಮ್ಮ ದರ್ಶನ ಆಗಲಿ ಎಂಬುದಾಗಿ ಹೇಳಿದ್ರು. ಆಗ ದೇವರು ಹೇಳಿದ್ರು, ಸರಿ ಆಯ್ತು ಅಂತ ಹೇಳಿ ಹೇಳಿದ್ದ. ನಾಳೆ ದಿವಸ ನಾನು ದರ್ಶನ ಕೊಡ್ತೀನಿ ಅವನಿಗೆ ಅಂತ ಹೇಳಿ ಹೇಳಿದ್ದ ದೇವರು. ಆಯ್ತು ಅಂತ ಹೇಳಿ ಮಾರನೇ ದಿವಸ ಬಂತು. ಮಾರನೇ ದಿವಸ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಆಗ್ತಾ ಇತ್ತು, ಯಾವುದೋ ಒಂದು ಧಾರ್ಮಿಕವಾದ ಕಾರ್ಯಕ್ರಮ ಆಗ್ತಾ ಇತ್ತು ಶಿಷ್ಯನ ಮನೆಯಲ್ಲಿ. ಆಗ ಶಿಷ್ಯನ ಮನೆಗೆ ತುಂಬಾ ಜನ ಬಂದಿದ್ರು, ಅವರೆಲ್ಲರಿಗೂ ಅನ್ನದಾನ ನಡೀತಾ ಇತ್ತು, ಬೇಕಾದಷ್ಟು ಜನ, ತುಂಬಾ ಜನ ಬಂದಿದ್ರು ಅವತ್ತು. ದೊಡ್ಡದೇನೋ ಸತ್ಕಾರ್ಯಕ್ರಮ ಆಗ್ತಾ ಇತ್ತು, ಶಿಷ್ಯರೆಲ್ಲರಿಗೂ ಅನ್ನದಾನ ಮಾಡ್ತಾ ಇದ್ದ, ಸಂತರ್ಪಣೆ ನಡೀತಾ ಇತ್ತು. ಅಷ್ಟೊತ್ತಿಗೆ ಏನಾಯಿತು ಅಂತಂದ್ರೆ, ಒಂದು ಮೂಲೆಯಿಂದ ಒಂದು ಕೋಣ ಬಂತು. ಆ ಕೋಣ ಅಲ್ಲಿಂದ ಒಳಗ್ ಬಂದು ಎಲ್ಲಿ ಅಡಿಗೆ ಎಲ್ಲ ಮಾಡಿಟ್ಟಿದ್ದಾರೋ ಆ ಜಾಗಕ್ಕೆ ಬಂತು. ಅಲ್ಲಿ ಬಂದ್ಬಿಟ್ಟು ಅಲ್ಲಿದ್ದನ್ನೆಲ್ಲ ತಿನ್ನಕ್ ಶುರು ಮಾಡ್ತು.
ಶುರು ಮಾಡಿದ ತಕ್ಷಣ ಇವರೇನ್ ಮಾಡಿದ, ಆ ಶಿಷ್ಯರು ಏನ್ ಮಾಡಿದ್ರು ಅಂತಂದ್ರೆ, ಅವನ ಪಕ್ಕದಲ್ಲೇ ಇದ್ದ, ಅವನ ಅದನ್ನ ನೋಡ್ಬಿಡಿ, ಆ ಕೋಣ ಬಂದ್ರಪ್ಪ, ಅದನ್ನು ಓಡಿಸಿ ಓಡಿಸಿ ಅಂತ ಹೇಳಿ ಹೇಳಿದ್ದ. ಇವರೆಲ್ಲ ಹೋಗಿ ಅವನ ಜೊತೆಗಿದ್ದವರೆಲ್ಲ ಹೋಗಿ ಆ ಕೋಣವನ್ನು ಹೊಡೆದು ಅದನ್ನು ಓಡಿಸಿದ್ರು. ಈ ಶಿಷ್ಯರು ಹೋಗ್ಬಿಟ್ಟು ಅದಕ್ಕೊಂದು ಏಟು ಹೊಡೆದು ಅದನ್ನ ಅಲ್ಲಿಂದ ಓಡಿಸಿದ್ದ. ಆ ಕೋಣ ಅಲ್ಲಿಂದ ಓಡಿ ಹೋಯ್ತು, ಮುಗಿದೋಯ್ತು. ಆವತ್ತಿನ ದಿವಸ ಅವನ ಮನೆಯಲ್ಲಿ ಕಾರ್ಯಕ್ರಮ ಆಗೋಯ್ತು, ದಿವಸ ಎಲ್ಲ ಮುಗಿದೋಯ್ತು. ಮಾರನೇ ದಿವಸ ಆಯ್ತು, ಇವನಿಗೆ ದರ್ಶನವೇ ಆಗ್ಲಿಲ್ಲ ಹಿಂದಿನ ದಿವಸ. ಮತ್ತೆ ಗುರುಗಳ ಹತ್ರ ಹೋಗಿ ಕೇಳಿದೆ, ಸ್ವಾಮಿ ನೀವು ಹೇಳಿದ್ರಲ್ವಾ ನಾಳೆ ದಿವಸ ನೀವು ಗುರುಗಳು ದೇವರ ದರ್ಶನ ಕೊಡ್ತೀನಿ ಅಂತ ಹೇಳಿದ್ದಾನೆ ಅಂತ ಹೇಳಿ ಹೇಳಿದ್ರಲ್ವಾ, ಎಲ್ಲಿ ದೇವರು ನನಗೆ ದರ್ಶನ ಕೊಡ್ಲೇ ಇಲ್ಲಲ್ವಾ ಅಂತ ಕೇಳಿದ್ದ ಶಿಷ್ಯ ಗುರು ಹತ್ರ. ಆಗ ಗುರು ಹೇಳಿದ್ರು, ಅವರಿಗೂ ಸ್ವಲ್ಪ ಸಂಶಯ ಬಂತು, ಅದೇನು ದೇವರು ನನ್ನ ಹತ್ರ ಸ್ಪಷ್ಟವಾಗಿ ಹೇಳಿದ್ರು ನಾಳೆ ದಿವಸ ನಿನಗೆ ದರ್ಶನ ಕೊಡ್ತೀನಿ ಅಂತ ಹೇಳಿದ್ರು, ಇದೇನು ಕೊಡ್ಲಿಲ್ವಾ, ಸರಿ ನೋಡೋಣ ಹೇಳ್ತೀನಪ್ಪ ಇರು ಅಂತ ಹೇಳಿ ಅವ್ರಿಗೆ ಹೇಳ್ಬಿಟ್ಟು ಮತ್ತೆ ಧ್ಯಾನಕ್ಕೆ ಕೂತ್ಕೊಂಡ್ರು. ದೇವರ ದರ್ಶನ ಆಯ್ತು. ಸ್ವಾಮಿ ನೀವು ಹೇಳಿದ್ರಂತ ನಿನ್ನೆ ನಾಳೆ ನನ್ನ ಶಿಷ್ಯನಿಗೆ ದರ್ಶನ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಯಾಕೆ ದರ್ಶನ ಕೊಡ್ಲಿಲ್ಲ ಅಂತ ಕೇಳಿದ್ರು ಈ ಗುರುಗಳು. ಆಗ ದೇವರು ತನ್ನ ಮೈ ಮೇಲೆ ಹೀಗೆಲ್ಲ ತೋರಿಸಿದ, ಇಲ್ಲೆಲ್ಲ ನೋಡಪ್ಪ ನನ್ನ ಮೈ ಮೇಲೆ ನೋಡು, ಏನಾಗಿದೆಯೋ ನೋಡು, ಈ ಬರೆಗಳು ಈ ಗಾಯಗಳೆಲ್ಲ ನೋಡು ನನ್ನ ಮೈ ಮೇಲೆ ಅಂತ ಈಗ ದೇವರು ತೋರಿಸಿದ್ದ. ಇದೇನು ಈ ಗಾಯಗಳೆಲ್ಲ ನಿನ್ನ ಶರೀರದ ಮೇಲೆ ಇಷ್ಟೆಲ್ಲ ಗಾಯ ಹೇಗಾಯ್ತು ಅಂತ, ನಿನ್ನ ಶಿಷ್ಯ ಮಾಡಿದ ಕೆಲಸ ಇದೆಲ್ಲವುದು ಅಂತ ಹೇಳಿ ಹೇಳಿದ್ದ. ಅದೇನಾಯ್ತು, ಮೊದಲು ನಾನು ನಿನ್ನ ಶಿಷ್ಯನ ಒಂದು ಸ್ವಭಾವ ಹೇಗಿದೆ ನೋಡೋಣ, ಅವನಿಗೆ ನಾನು ದರ್ಶನ ಕೊಡಬೇಕು ಅಂತಂದ್ರೆ ಅವನಿಗೆ ಆ ಯೋಗ್ಯತೆ ಇದೆಯಾ ಇಲ್ವಾ ನೋಡೋಣ ಅಂತ ನಾನು ಪರೀಕ್ಷೆ ಮಾಡಿದ್ದೆ. ನಿನ್ನೆ ನಾನೇನು ಮಾಡಿದ್ದೆ ಅಂತಂದ್ರೆ ಆ ಒಂದು ಕೋಣದ ರೂಪದಲ್ಲಿ ನಾನೇ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಹೋದಾಗ ಏನಾಯಿತು ಅಂತಂದ್ರೆ, ಸರಿ ಕೋಣ ಬಂತು ಅಂದ್ರೆ ಅದನ್ನು ಓಡಿಸ್ಬೇಕು ಅನ್ನೋದು ಹೌದು, ಏನೋ ಒಂದು ಪಶು ಬಂತು ಅಂದ್ರೆ ಅದನ್ನು ಓಡಿಸ್ಬೇಕು ಅನ್ನೋದು ಹೌದು. ಹಾಗಂತೇಳಿ ಏನ್ ನಮ್ಗೆ ಏನೋ ಒಂದು ಅದಕ್ಕೆ ಏನೋ ಒಂದು ಕೊಟ್ಟು ಕಳಿಸ್ಬೇಕು, ಏನು ಕೊಡ್ಲೂ ಇಲ್ಲ, ಏನು ಸಂಪೂರ್ಣ ತಿಂದ್ಬಿಟ್ರೆ ಕಷ್ಟ ಆತಲ್ಲ, ಅಲ್ಲಿದ್ದನ್ನೆಲ್ಲ ಹಾಳು ಮಾಡ್ಬಿಟ್ರೆ ಕಷ್ಟ ಅಂತ ಹೇಳಿ ಅದನ್ನು ಪಕ್ಕಕ್ಕೆ ಓಡಿಸ್ಬೇಕು. ಹಾಗಂತೇಳಿ ಏನು ಕೊಡದೇನೆ ಅದನ್ನು ಹೊಡೆದು ಸರಿಯಾಗಿ ಹೊಡೆದ್ಬಿಟ್ಟು ಕಳಿಸಿದ್ರೆ ಏನು ತಿನ್ನಕ್ಕೇನು ಕೊಡ್ಲಿಲ್ಲ, ಅದಂತೂ ಏನು ಕೊಡ್ಲಿಲ್ಲ, ಅದನ್ನು ಚೆನ್ನಾಗಿ ಹೊಡೆದ್ಬಿಟ್ಟು ಓಡಿಸ್ಬಿಟ್ಟಿದ್ದಾನೆ ನಿಮ್ಮ ಶಿಷ್ಯ. ನಾನೇ ಮೊದಲು ಅವನಿಗೆ ಹೇಗಿದೆ, ಅವನ ದೇವರನ್ನು ನೋಡ್ಬೇಕು ಅಂತ ಅವನ ಯೋಗ್ಯತೆ ಹೇಗಿದೆ ಅನ್ನೋದನ್ನು ನೋಡೋಣ ಅಂತ ಹೇಳಿ ಮೊದಲಲ್ಲಿಗೆ ಹೋದೆ. ಆದ್ರೆ ಅವನು ನನಗೆ ಚೆನ್ನಾಗಿ ಹೀಗೆ ಮಾಡಿ ಕಳಿಸಿದ್ದ ಅಂತ ದೇವರು ಅವನಿಗೆ ಆ ಗುರುಗಳಿಗೆ ತೋರಿಸಿದ್ರು. ಅಂದ್ರೆ ಅಲ್ಲಿಗೆ ಏನಾಯ್ತು ಅಂತಂದ್ರೆ, ಅವನು ದೇವರು ದೇವರು ಅಂತಂದ್ರೆ ಅದು ಯಾವುದೋ ಒಂದು ರೂಪದಲ್ಲಿ ಬರ್ತಾನೆ, ಹೀಗೆ ಬಂದ್ರೆ ಮಾತ್ರ ದೇವರು ಅಂತ ಹಾಗೇನೋ ತಿಳ್ಕೊಂಡಿದ್ದಾನೆ ನಿಮ್ ಶಿಷ್ಯ. ಆದ್ರೆ ನಾನು ಹಾಗೇ ಬರುವುದಿಲ್ಲ, ನನ್ನ ಇಷ್ಟ ಬಂದ ಹಾಗೆ, ಅಂದ್ರೆ ಆಯಾ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಭಕ್ತರಿಗೆ ಅನುಗ್ರಹ ಮಾಡಬೇಕಾಗಿದೆಯೋ ಹಾಗೆ ನಾನು ಬರ್ತೀನಿ. ಆ ರೀತಿಯಾಗಿ ನನ್ನ ಪ್ರತೀಕ್ಷೆಯನ್ನು ಮಾಡಿ ನನ್ನನ್ನು ನೋಡುವಂತಹ ಶಕ್ತಿ ಇದ್ರೆ ಆಗ ನಾನು ಎಲ್ಲ ಕಡೆಯೂ ನಿಮಗೆ ಕಾಣಿಸ್ತೀನಿ. ಆದ್ರೆ ಅವನಿಗೆ ಆ ರೀತಿಯಂತಹ ಯೋಗ್ಯತೆ ಇರ್ಲಿಲ್ವಾದ್ರಿಂದ ನನ್ನನ್ನು ನೋಡುವಂತಹ ಒಂದು ಅದೃಷ್ಟ ನನ್ನನ್ನು ನೋಡ್ಲಿಕ್ಕೆ ಅವನ ಕೈಯಲ್ಲಿ ಆಗಲಿಲ್ಲ. ಆಗ ಇನ್ನೂ ಸ್ವಲ್ಪ ಅವನಿಗೆ ಪರಿಪಕ್ವತೆ ಬರಲಿ, ಅದು ಬಂದ ಮೇಲೆ ಆಮೇಲೆ ನಾನು ಅವನಿಗೆ ನನ್ನ ದರ್ಶನವನ್ನು ಕೊಡ್ತೀನಿ ಎಂಬುದಾಗಿ ಅಲ್ಲಿ ಭಗವಂತ ಹೇಳಿದ್ದ. ಅಂದ್ರೆ ಏನು, ಅಲ್ಲಿ ಆ ದೇವರು ಯಾವ ರೀತಿಯಲ್ಲಿ ಎಲ್ಲಿಂದ ಹೇಗೆ ಬರ್ತಾನೆ ಅನ್ನುವುದನ್ನ ನಾವು ಹೇಳುವುದಕ್ಕೆ ಸಾಧ್ಯವಾಗುವುದಿಲ್ಲ.
ಆದರೆ ನಾವು ಭಗವಂತನ ವಿಷಯದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಇದ್ರೆ ಖಂಡಿತವಾಗಿಯೂ ಭಗವಂತ ನಮಗೆ ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಬೇಕಾದಂತಹದ್ದು ನಮಗೆ ಸಿಗುವ ಹಾಗೆ ಮಾಡೇ ಮಾಡ್ತಾನೆ. ಇಲ್ಲಿ ಇಷ್ಟು ದೊಡ್ಡ ಅನ್ನ ಸಂತರ್ಪಣೆ ನಡೀತಾ ಇದೆ, ಇಷ್ಟು ಜನ ಬಂದಿರುವ ಹೊತ್ತಿಗೆ ಒಂದು ಯಾವುದೋ ಒಂದು ಕೋಣ, ಅದು ಕೋಣನೇ ಬೇಕಾದ್ರೂ ಆಗ್ಲಿ, ಕೋಣನೋ ದನನೋ ಯಾವ್ದು ಬೇಕಾದ್ರೂ ಎಮ್ಮೆನೋ ಯಾವ್ದು ಬೇಕಾದ್ರೂ ಆಗ್ಲಿ, ಅದು ಬಂದಾಗ ಅದಕ್ಕೇನಾದ್ರೂ ಒಂದು ಕೊಡ್ಬೇಕಾದ್ದು. ಭಗವತ್ಪಾದರು ಏನ್ ಹೇಳ್ತಾರೆ, ತ್ವಯಿ ಮಯಿ ಚಾನ್ಯತ್ರೈಕೋ ವಿಷ್ಣು. ಹಾಗೆ ಈಗಾಗಲೇ ಪಂಡಿತರು ಮಾತಾಡ್ತಾ ಒಂದು ವಾಕ್ಯವನ್ನು ಉದಾಹರಿಸಿದ್ರು, ಏಕೋ ದೇವ ಸರ್ವಭೂತೇಷು ಗೂಢ. ಎಲ್ಲ ಪ್ರಾಣಿಗಳಲ್ಲೂ ಸಹ ಅಂತರ್ಯಾಮಿಯಾಗಿ ಭಗವಂತ ಇದ್ದೇ ಇದ್ದಾನೆ. ಹಾಗಿರುವ ಹೊತ್ತಿಗೆ ಆ ಭಗವಂತನನ್ನು ಎಲ್ಲ ಕಡೆಯೂ ನೋಡುವಂತಹ ಒಂದು ಯೋಗ್ಯತೆ ಮನುಷ್ಯನಿಗಿಲ್ಲ ಅಂತಂದ್ರೆ, ಬರೀ ದೇವರು ಅಂತಂದ್ರೆ ಇಲ್ಲೇ ಇರಬೇಕು, ಇಲ್ಲಿ ಆ ದೇವರಿದ್ದಾನೆ, ಹೀಗೆ ಬಂದ್ರೆ ಮಾತ್ರ ಅವನ ದೇವರು, ಹೀಗಿದ್ರೆ ದೇವರಲ್ಲ ಅಂತ ಈ ರೀತಿಯಂತಹ ಭಾವನೆ ಇದ್ರೆ ಆಗ ದೇವರನ್ನು ನೋಡುವಂತಹ ಅದೃಷ್ಟವು ಮನುಷ್ಯನಿಗೆ ಸಿಕ್ಕುವುದಿಲ್ಲ. ಆದ್ದರಿಂದ ಆ ಸರ್ವವ್ಯಾಪಿಯಾಗಿರ್ತಕ್ಕಂತಹ ಪರಮಾತ್ಮನನ್ನು ನೋಡಿ ಆ ಪರಮಾತ್ಮನನ್ನ ಒಂದು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ಇಚ್ಛೆ ನಮ್ಮಲ್ಲಿದ್ರೆ ಮಾತ್ರ ಆ ದೇವರ ದರ್ಶನವು ನಮಗೆ ಚೆನ್ನಾಗಾಗುತ್ತೆ. ಆದ್ರಿಂದ ಆ ಭಗವಂತನನ್ನ ನಾವು ಅದೀಗ ಹೇಳಿದ ಹಾಗೆ ನಮ್ಮ ಮನೆಯಲ್ಲಿರ್ತಕ್ಕಂತಹ ಮೂರ್ತಿಯಲ್ಲಿ ಅಥವಾ ದೇವಸ್ಥಾನದಲ್ಲಿರ್ತಕ್ಕಂತಹ ಮೂರ್ತಿಯಲ್ಲಿ ನಾವು ದೇವರನ್ನು ಕಾಣ್ತೀವಿ ಮತ್ತು ಚಿತ್ರಪಟದಲ್ಲೂ ದೇವರನ್ನು ಕಾಣುತ್ತೀವಿ. ಆದ್ರೆ ದೇವರು ಅಲ್ಲಿ ಮಾತ್ರವೇ ಇದ್ದಾನೆ ಅಂತ ಹಾಗರ್ಥ ಅಲ್ಲ. ಯಾವ ರೂಪದಲ್ಲಿ ಬೇಕಾದ್ರೂ ಯಾರಿಗೆ ಬೇಕಾದ್ರೂ ಭಗವಂತ ಪ್ರೇರಣೆ ಕೊಡ್ತಾನೆ, ಯಾವ ರೂಪದಲ್ಲಿ ಬೇಕಾದರೂ ಭಗವಂತ ಬಂದು ಅನುಗ್ರಹ ಮಾಡ್ತಾನೆ. ಅದಕ್ಕೆ ನಮ್ಮ ಹಿಂದಿನವರೇ ಶಾಸ್ತ್ರಗಳಲ್ಲೇ ಒಂದು ಮಾತು ಹೇಳಿದ್ದಾರೆ, ಅದು ಪ್ರಸಿದ್ಧವಾದಂತಹ ಮಾತು, ಎಲ್ರಿಗೂ ಗೊತ್ತಿರುವಂತಹ ಒಂದು ಮಾತು. ಏನು ಅಂತಂದ್ರೆ ಮಾನವ ಸೇವೆಯನ್ನು ಮಾಧವ ಸೇವಾ ಎಂಬುದಾಗಿ ಹೇಳಿದ್ದಾರೆ. ಈ ಮಾತಿನ ಅರ್ಥ ಏನು ಅಂತಂದ್ರೆ, ಒಬ್ಬ ಕಷ್ಟದಲ್ಲಿರುವಂತಹ ಮನುಷ್ಯನಿಗೆ ನೀನೇನಾದ್ರೂ ಒಳ್ಳೆಯದನ್ನು ಮಾಡಿದ್ರೆ ಅದೂ ಸಹ ಭಗವತ್ ಸೇವೆಯೇ ಆಗುತ್ತೆ. ದೇವರ ಪೂಜೆಯನ್ನು ಮಾಡುವುದು, ದೇವರ ಮೂರ್ತಿಗೆ ಪೂಜೆಯನ್ನು ಮಾಡುವುದು ಅದು ವಿಶೇಷವಾದಂತಹ ಒಂದು ಭಗವದ್ ಆರಾಧನೆ. ಆದ್ರೆ ಅದು ಮಾತ್ರ ಭಗವದ್ ಆರಾಧನೆ ಅಲ್ಲ. ಒಬ್ಬ ಕಷ್ಟದಲ್ಲಿರುವವನು ನಮ್ಮ ಎದುರಿಗೆ ಇದ್ದಾನೆ, ಅವನು ತುಂಬಾ ಕಷ್ಟದಲ್ಲಿದ್ದಾನೆ, ಆದ್ರೆ ಅವನಿಗೇನು ಮಾಡದೆ ಕೇವಲ ನಾನು ದೇವರ ಮೂರ್ತಿಗೆ ಮಾತ್ರವೇ ಪೂಜೆ ಮಾಡ್ತಾ ಇರ್ತೀನಿ, ಅವನಿಗೆ ಏನಾದ್ರೂ ಒಳ್ಳೆಯದನ್ನು ಮಾಡಿ ಆಮೇಲೆ ದೇವರ ಪೂಜೆಯನ್ನು ಮಾಡಿದ್ರೆ ಆಗ ದೇವರಿಗೂ ಸಂತೋಷ ಆಗುತ್ತೆ. ಅದಲ್ಲದೆ ಬರೀ ಇಷ್ಟನ್ನು ಮಾತ್ರ ನಾನು ಮಾಡ್ತೀನಿ ಅಂತಂದ್ರೆ ಅಂದ್ರೆ ಏನು, ಅವನಿಗೇನು ಎದುರುಗಡೆ ಇದ್ರು ಅವನು ಬಿದ್ದು ಸಾಯ್ತಾ ಇದ್ರು ನಾನು ಅವನ ಕಡೆಗೆ ನೋಡೋದಿಲ್ಲ ಅಂತ ಮಾತ್ರ ಅಂತಿದ್ರೆ ಆಗ ಅದು ಸರಿಯಲ್ಲ. ಆದ್ರಿಂದ ಆ ಒಂದು ಮಾತನ್ನು ಸಹ ಹಿಂದಿನವರು ಹೇಳಿದ್ದಾರೆ. ಅಂದ್ರೆ ಏನು, ಒಬ್ಬ ಕಷ್ಟದಲ್ಲಿರುವವನಿಗೆ ಏನಾದ್ರೂ ಒಂದು ಒಳ್ಳೆಯದನ್ನು ಮಾಡಿದ್ರೆ ಅಂತರ್ಯಾಮಿಯಾಗಿರ್ತಕ್ಕಂತಹ ಭಗವಂತ ಅಲ್ಲೂ ಇದ್ದಾನಾದ್ರಿಂದ ಅವನೂ ಸಹ ಆ ರೂಪದಲ್ಲೂ ಸಹ ಅಲ್ಲೂ ಸಹ ಇದ್ದಂತಹ ಭಗವಂತ ಅದರಿಂದ ಸಂತುಷ್ಟನೇ ಆಗ್ತಾನೆ, ಇದು ಸಹ ಭಗವಂತನ ಸೇವೆಯೇ ಆಗುತ್ತೆ ಅನ್ನುವಂತಹ ಒಂದು ಮಾತನ್ನ ನಮ್ಮ ಹಿಂದಿನವರು ಶಾಸ್ತ್ರಗಳಲ್ಲಿ ಯಾವಾಗಲೂ ಹೇಳಿದ್ದಾರೆ. ಆದ್ರಿಂದ ಆ ಭಗವಂತನ ಈ ರೀತಿಯಾದಂತಹ ಒಂದು ಆರಾಧನೆಯನ್ನು ಹೇಗ ಆ ಪ್ರಹ್ಲಾದನು ಮತ್ತು ಆ ಪ್ರಹ್ಲಾದ ಮೊದಲಾದಂತಹ ಮಹಾಭಕ್ತರೆಲ್ಲರೂ ಸಹ ಎಲ್ಲ ಕಡೆಯೂ ಸಹ ಭಗವಂತನನ್ನು ನೋಡಿ ಎಲ್ಲರ ವಿಷಯದಲ್ಲೂ ಸಹ ಅತ್ಯಂತ ಆದರದಿಂದ ವರ್ತಿಸ್ತಾ ಇದ್ರು. ಮತ್ತು ತಂದೆ ತಾಯಿಗಳು, ಮುಖ್ಯವಾಗಿ ತಂದೆ ತಾಯಿಗಳು ಮತ್ತು ಗುರುಗಳು, ಅವರಲ್ಲಿ ನಾವು ದೇವರನ್ನು ಕಾಣಬೇಕು. ತಂದೆ ತಾಯಿಗಳ ಬಗ್ಗೆ ಹೇಳುವಾಗ ಉಪನಿಷತ್, ಸ್ವಯಂ ಉಪನಿಷತ್ತೇ ಹೇಳ್ತಾ ಇದೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ನನ್ನ ತಂದೆ ತಾಯಿಗಳಿಗೆ ನಾನು ಮನೆಯಲ್ಲಿ ಇರ್ಲಿಕ್ಕೆ ಅವಕಾಶ ಕೊಡೋದಿಲ್ಲ, ಅವರನ್ನು ವೃದ್ಧಾಶ್ರಮ ಕಳಿಸ್ಬಿಡ್ತೀನಿ, ಮನೆಯಲ್ಲಿ ಮಾತ್ರ ದೊಡ್ಡ ಮೂರ್ತಿಯನ್ನು ಇಟ್ಕೊಂಡು ಅದಕ್ಕೆಲ್ಲ ಪೂಜೆ ಎಲ್ಲ ಮಾಡ್ತಾ ಇದ್ದೀನಿ, ಸಹಸ್ರನಾಮ ಎಲ್ಲ ಹೇಳಿ ಅರ್ಚನೆ ಮಾಡ್ತೀನಿ ಅಂತಂದ್ರೆ ಅದನ್ನು ಖಂಡಿತ ದೇವರು ಒಪ್ಪುವುದಿಲ್ಲ, ದೇವರು ಅದನ್ನು ತಗೊಳ್ಳೋದಿಲ್ಲ. ಇವರನ್ನು ಮಾತ್ರ ನಾನು ಮನೆಯಲ್ಲಿ ಇಟ್ಕೊಳ್ಳುವುದಿಲ್ಲ, ಅವರನ್ನು ನಾನು ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಬಿಡುವುದಿಲ್ಲ, ಅವರನ್ನೆಲ್ಲೋ ಕಳಿಸ್ಬಿಡ್ತೀನಿ. ಕೇಳಿದ್ರೆ ತಿಂಗಳು ತಿಂಗಳು ಅವರೇನೋ ಕಳಿಸ್ತಾ ಇದ್ದೀನಿ, ಅವರಿಗೆ ನಾನೇನು ದುಡ್ಡು ಕಳಿಸ್ತಾ ಇದ್ದೀವಿ, ಪರವಾಗಿಲ್ಲ, ಅವ್ರಿಗೇನು ಕಡಿಮೆ ಅಲ್ಲೇ ಇಟ್ಟಿದ್ದೀವಿ, ಹೌದು ವೃದ್ಧಾಶ್ರಮದಲ್ಲಿ ಇಟ್ಟಿದ್ದೀವಿ, ಆದ್ರೆ ತಿಂಗಳು ತಿಂಗಳು ಅವ್ರಿಗೆ ಬೇಕಾದಷ್ಟು ದುಡ್ಡು ಚೆಕ್ ಬರೆದು ಕಳಿಸ್ತಾನೆ ಇದ್ದೀನಿ ಅಂತ ಹೇಳ್ತಾನೆ. ಅವ್ರಿಗೆ ಬೇಕಾದ ನಿನ್ನ ಚೆಕ್ಕು ಆ ದುಡ್ಡಲ್ಲ, ಅದಲ್ಲ ನಿನಗೆ ಬೇಕು, ಅವ್ರಿಗೆ ಬೇಕಾಗಿರತಕ್ಕಂಥದ್ದು. ಮತ್ತು ಅವರ ವಿಷಯದಲ್ಲಿ ನೀನು ಚೆಕ್ ಒಂದು ಕಳಿಸ್ಬಿಟ್ರೆ ನಿನ್ನ ಕರ್ತವ್ಯ ಅಲ್ಲಿಗೆ ಮುಗಿಯಿತು ಅಂತ ನೀನು ತಿಳ್ಕೊಳ್ಬಾರದು. ಅಥವಾ ಅವ್ರು ಚೆಕ್ ಕಳಿಸ್ತಾ ಇದ್ದೀನಿ, ಮತ್ತೆ ಅವ್ರು ಹೋದ ಮೇಲೆ ಆ ಎಲ್ಲ ಅವರ ಕಾರ್ಯಗಳನ್ನೆಲ್ಲ ಮಾಡಿಬಿಡಿ ಅಂತ ಹೇಳಿ ಒಂದು ದುಡ್ಡು ಆಶ್ರಮದ ಅಕೌಂಟಿಗೆ ಹಾಕ್ಬಿಟ್ಟಿದ್ದೀನಿ. ಆಶ್ರಮದ ವೃದ್ಧಾಶ್ರಮದ ಯಾವುದೋ ಒಂದು ಅಕೌಂಟ್ ಇದೆ, ಅವರು ತಿಳಿಸಿದ್ರು ನನಗೆ, ನಿಮ್ಮ ತಂದೆ ಹೋಗ್ಬಿಟ್ಟಿದ್ದಾರೆ ಅಥವಾ ನಿಮ್ಮ ತಾಯಿ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ತಿಳಿಸಿದ್ದಾರೆ. ತಿಳಿಸಿದ ತಕ್ಷಣ ನಾನು ಯಾವುದೋ ಅರ್ಜೆಂಟ್ ಮೀಟಿಂಗ್ ಅಲ್ಲಿ ಇದ್ದೀನಿ, ಇವತ್ತು ನನಗೆ ಬರಕ್ಕಾಗುವುದಿಲ್ಲ, ಒಂದು ಕೆಲಸ ಮಾಡಿ, ಅವ್ರಿಗೆ ಖರ್ಚು ಆ ಕ್ರಿಯೆ ಎಲ್ಲ ಮಾಡ್ಲಿಕ್ಕೆ ಎಷ್ಟು ಖರ್ಚಾಗುತ್ತೋ ಹೇಳ್ಬಿಡಿ, ತಕ್ಷಣ ಕಳಿಸ್ತೀನಿ, ನಾನು ಆಮೇಲೆ ಆದಾಗ ಯಾವಾಗ ಒಂದು ದಿವಸ ಬರ್ತೀನಿ ಅಂತ ಹೇಳಿದ್ರೆ, ಇನ್ನು ಅವನಿಗಿಂತ ನೀಚನಾದಂತಹ ಮನುಷ್ಯ ಇನ್ನೊಬ್ಬ ಯಾರೂ ಪ್ರಪಂಚದಲ್ಲಿ ಇರುವುದಿಲ್ಲ. ಅಂತಹ ಒಂದು ನೀಚನಾದಂತಹ ವ್ಯಕ್ತಿ ಆಗ್ತಾನೆ, ಅನಿಸ್ಕೊಳ್ತಾನೆ ಅವನು. ಆದ್ರಿಂದ ಬರೀ ಅವ್ರಿಗೆ ಬೇಕಾಂತಹದ್ದು ಇದು ಮಾತ್ರ ಅಲ್ಲ, ಇಷ್ಟು ಮಾತ್ರ ಅಲ್ಲ ಅವ್ರಿಗೆ ಬೇಕಾಗಿರ್ತದ್ದು. ಇದನ್ನು ಯಾಕೆ ಹೇಳ್ತಾ ಇದ್ದೀವಿ, ಇದನ್ನು ಕೇಳಿದಾಗ ಕೆಲವರಿಗೆ ಅನಿಸುತ್ತೆ ಇದೇನು ಹೀಗೆ ಹೇಳ್ತಿದಾರಲ್ಲ, ಹೀಗಿರುತ್ತಾ ಅಂತ ಕೆಲವರಿಗೆ ಅನಿಸ್ಬೋದು. ಆದ್ರೂ ಇದ್ದೇ ಇರುತ್ತೆ, ಈ ರೀತಿಯಾಗಿ ಇದೆ. ಈ ರೀತಿಯಾಗಿ ಇರುವಂತಹದ್ದನ್ನು ನೋಡಿಯೇ ಹೀಗೆ ಹೇಳ್ತಾ ಇರುವುದು. ಈ ಕೆಲವರಿಗೆ ಅನಿಸ್ಬೋದು, ಹಾಗಂತ ಹೇಳಿ ಎಲ್ಲರೂ ಹಾಗಿರ್ತಾರೆ ಅಂತಿಲ್ಲ. ತಂದೆ ತಾಯಿಗಳ ವಿಷಯದಲ್ಲಿ ಅಪಾರವಾದಂತಹ ಶ್ರದ್ಧೆಯನ್ನು ಹೊಂದಿರತಕ್ಕಂಥವ್ರು ಬೇಕಾದಷ್ಟು ಜನ ನಮ್ಮ ಕಣ್ಣು ಮುಂದೆಯೇ ಇದ್ದಾರೆ. ಆದ್ರೆ ಇಂತಹ ಒಂದು ಪ್ರಪಂಚದಲ್ಲೇ ಇಂತಹ ನೀಚರುಗಳಾಗಿರ್ತಕ್ಕಂತಹ ಜನರು ಸಹ ಇದ್ದಾರೆ. ಹಾಗಾಗಿ ಅದರ ಬಗ್ಗೆ ಕೇಳಿದಾಗ ಯಾರು ತಂದೆ ತಾಯಿಗಳಿಗೆ ತುಂಬಾ ಗೌರವ ಕೊಡ್ತಿರ್ತಾರೋ ಅವರಿಗೆ ಇದನ್ನು ಕೇಳಿದಾಗ ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಇದೇನು ಈ ತರ ಇರ್ತಾರ ಜನರು ಅಂತ ಅವರಿಗೆ ಅನಿಸ್ಬೋದು. ಆದ್ರೆ ಇದ್ದಾರೆ, ಪ್ರಪಂಚದಲ್ಲಿ ಅಂತಹ ಜನರು ಇದ್ದೇ ಇದ್ದಾರೆ. ಆದ್ರಿಂದ ಹೀಗೆಲ್ಲ ಮಾಡಿದ್ರೆ ಆವಾಗ ಅಂದ್ರೆ ಏನು, ಅವರನ್ನು ಸರಿಯಾಗಿ ನೋಡ್ಕೊಳ್ಳದೆ, ಯಾರನ್ನು ದೇವರಂತೆ ಭಾವಿಸಬೇಕು ಎಂಬುದಾಗಿ ಶಾಸ್ತ್ರ ವೇದಶಾಸ್ತ್ರಗಳು ಹೇಳ್ತಾ ಇವೆಯೋ ಅಂಥವರನ್ನು ನಾವು ಗೌರವಿಸದೆ ಅವರನ್ನು ಸುಮ್ಮನೆ ಹಾಗೆ ಬಿಟ್ಬಿಟ್ರೆ ಅದರಿಂದ ಏನಾಗುತ್ತೆ, ನಾವು ಆಮೇಲೆ ತೊಂದರೆಯನ್ನು ಅನುಭವಿಸಬೇಕಾಗಿ ಬರುತ್ತೆ. ಹಾಗಾಗಿ ಇದೆಲ್ಲ ಯಾಕೆ ಹೇಳಕ್ಕೆ ಬಂದೆ ಅಂತಂದ್ರೆ, ಆ ಭಗವಂತನ ಆರಾಧನೆ ಮಾಡತಕ್ಕಂಥವನು ನಿಜವಾದಂತಹ ಒಬ್ಬ ಭಗವದ್ಭಕ್ತ ಹೇಗಿರಬೇಕು ಅಂತ ನಮ್ಮ ವೇದಶಾಸ್ತ್ರಗಳು ಹೇಳ್ತಾ ಇವೆ, ನಮ್ಮ ಧರ್ಮವೂ ಹೇಳ್ತಾ ಇದೆ ಅನ್ನುವುದನ್ನು ಹೇಳಲಿಕ್ಕೋಸ್ಕರ ಇದನ್ನೆಲ್ಲ ಹೇಳ್ತಾ ಇದ್ದೇವೆ. ಆ ಭಗವದ್ಭಕ್ತನಾಗಿರ್ತಕ್ಕಂಥವನು ಹೇಗಿರಬೇಕು?
ಭಗವಂತನ ಆರಾಧನೆಯನ್ನೂ ಮಾಡಬೇಕು ಮತ್ತು ಪರೋಪಕಾರವನ್ನು ಸಹ ಮಾಡಬೇಕು. ಈ ಎರಡನ್ನೂ ಮಾಡಿದರೆ ಮಾತ್ರ ಒಬ್ಬ ಸರಿಯಾದಂತಹ ಮನುಷ್ಯ ಅಂತ ಅನಿಸ್ಕೊಳ್ತಾನೆ. ನಾನು ಎಲ್ಲ ಕಡೆ ಹೇಳ್ತಾ ಇದ್ದೇನೆ, ನಮ್ಮ ಧರ್ಮ, ನಮ್ಮ ಸನಾತನ ಧರ್ಮ ಅಂತ ನಾವೆಲ್ಲ ಹೇಳ್ತೀವಿ. ಸನಾತನ ಧರ್ಮ, ವೇದಗಳು, ಶಾಸ್ತ್ರಗಳು, ಪುರಾಣಗಳು ಅಂತೆಲ್ಲ ನಾವು ಹೇಳ್ತೀವಿ. ಏನ್ ಹೇಳಿದ್ದಾರೆ ವೇದಗಳಲ್ಲಿ, ಶಾಸ್ತ್ರಗಳಲ್ಲೆಲ್ಲ ಏನ್ ಹೇಳಿದ್ದಾರೆ ಅಂತಂದ್ರೆ, ಎಷ್ಟೆಲ್ಲ ವಿಚಾರ ಮಾಡಿ ಕೊನೆಗೆ ಹೇಳಿರ್ತಕ್ಕಂತಹ ವಿಷಯ ಏನು ಅಂತಂದ್ರೆ, ಎಲ್ಲರೂ ಭಗವಂತನ ಆರಾಧನೆ ಮಾಡಬೇಕು ಮತ್ತು ಎಲ್ಲರೂ ಪರೋಪಕಾರವನ್ನು ಮಾಡಬೇಕು, ಇನ್ನೊಬ್ಬರಿಗೆ ಉಪಕಾರವಾಗುವ ರೀತಿಯಲ್ಲಿ ಜೀವನವನ್ನು ನಡೆಸಬೇಕು. ಇಷ್ಟೇ ಧರ್ಮವು ಹೇಳಿರುವುದು. ಯಾರಾದ್ರೂ ಕೇಳಿದ್ರೆ ಅವ್ರಿಗೆ ಇದನ್ನೇ ಹೇಳಿ, ನಿಮ್ ಧರ್ಮ ಏನ್ ಹೇಳ್ತಾ ಇದೆ, ಸನಾತನ ಧರ್ಮ ಏನ್ ಹೇಳ್ತಾ ಇದೆ, ನೀವು ಸನಾತನ ಧರ್ಮ ನಮ್ದು ತುಂಬಾ ದೊಡ್ಡದು ಅಂತ ಹೇಳ್ತೀರಿ, ಇದರಲ್ಲಿ ಏನಿದೆ ಅಂತ ಯಾರಾದ್ರೂ ಕೇಳಿದ್ರೆ ಈ ಎರಡು ವಿಷಯಗಳೇ ಇದೆ ಅಂತ ಹೇಳ್ಬೇಕು. ನಾವು ಸಂಕ್ಷೇಪವಾಗಿ ಹೇಳ್ಬೇಕು ಅಂತಂದ್ರೆ ಈ ಎರಡೇ. ಇದನ್ನು ಹೇಳಲಿಕ್ಕೋಸ್ಕರ, ಈ ಎರಡು ವಿಷಯಗಳನ್ನು ಹೇಳಲಿಕ್ಕೋಸ್ಕರ ಉಳಿದ ಪುರಾಣಗಳು, ಶಾಸ್ತ್ರಗಳು, ವಿಚಾರಗಳು, ಚರ್ಚೆಗಳು ಎಲ್ಲ ಇದಕ್ಕೆ ಕಾರಣ. ಇದರ ಹಿಂದೆ ಇದೆಲ್ಲವೂ ಬಂತು. ಇದರೊಳಗೇನೆ ಅಂದ್ರೆ ಏನು, ಏನೇ ವಿಚಾರಗಳಿದ್ರೂ ಅದು ಈ ಎರಡರಲ್ಲಿ ಯಾವುದೋ ಒಂದಕ್ಕೆ ಸೇರಿರುವಂತಹ ವಿಚಾರವೇ ಆಗಿರುತ್ತೆ ಎಂದು ಎಲ್ಲ ಲೋಕಕ್ಕೂ ಅಧಿಪತಿಯಾಗಿರ್ತಕ್ಕಂತಹ, ಸರ್ವಜ್ಞ ಸರ್ವಶಕ್ತನೂ ಆಗಿರ್ತಕ್ಕಂತಹ ಆ ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು ಆ ಉಪಾಸನೆ ಅನ್ನೋದು ಬೇರೆ ಬೇರೆ ರೀತಿಯಾಗಿದೆ. ಅವರವರಿಗೆ ಸಾಧ್ಯವಾದ ರೀತಿಯಲ್ಲಿ ಅವರು ಭಗವಂತನ ಉಪಾಸನೆ ಮಾಡಬೇಕು. ಯಾರೂ ಸಹ ನನಗೆ ದೇವರ ಆರಾಧನೆ ಮಾಡುವಂತಹ ಯೋಗ್ಯತೆ ಇಲ್ಲ ಅಥವಾ ನನಗೆ ದೇವರ ಅನುಗ್ರಹ ಮಾಡುವುದಿಲ್ಲ ಅಂತ ಯಾರು ತಿಳ್ಕೊಳ್ಬಾರ್ದು. ಕೆಲವರಿಗೆ ಮಾತ್ರವೇ ದೇವರ ಅನುಗ್ರಹ ಮಾಡ್ತಾನೆ, ಕೆಲವರಿಗೆ ಮಾಡುವುದಿಲ್ಲ ಅಂತ ಮಾತ್ರ ಯಾರು ತಿಳ್ಕೊಳ್ಬಾರ್ದು. ಎಲ್ಲರಿಗೂ ದೇವರ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಒಂದು ಸಾಮರ್ಥ್ಯ ಅದು ಇದ್ದೇ ಇದೆ. ಆ ಒಂದು ಯೋಗ್ಯತೆ ಪ್ರತಿಯೊಬ್ಬ ಮನುಷ್ಯನಿಗೂ ಈ ಪ್ರಪಂಚದಲ್ಲಿ ಇದ್ದೇ ಇದೆ. ಅದಕ್ಕೆ ತಾನೇ ಪುರಾಣಗಳಲ್ಲಿ ನಾವು ನೋಡಿದ್ರೆ ದೇವರು ಭಗವಂತ ಇಂದ್ರಾದಿ ದೇವತೆಗಳಿಗೂ ಅನುಗ್ರಹವನ್ನು ಮಾಡಿದ್ದ, ದೊಡ್ಡ ದೊಡ್ಡ ಚಕ್ರವರ್ತಿಗಳು, ಮಹಾರಾಜರುಗಳು ಅವರಿಗೂ ಸಹ ಅನುಗ್ರಹವನ್ನು ಮಾಡಿದ್ದ. ಮತ್ತು ಒಬ್ಬ ಬಾಲಕನಾಗಿರ್ತ ತನ್ನ ಭಕ್ತನಾಗಿರ್ತಕ್ಕಂತಹ ಧ್ರುವನಿಗೂ ಅನುಗ್ರಹವನ್ನು ಮಾಡಿದ. ಭಾಗವತದಲ್ಲಿ ಬರುತ್ತೆ ಆ ಕಥೆ, ಒಬ್ಬ ಬಾಲಕ. ಅದೇ ರೀತಿಯಾಗಿ ತನ್ನ ಶತ್ರು ಪ್ರಹ್ಲಾದ ಅಂತಂದ್ರೆ ಯಾರು? ತನ್ನನ್ನು ನಿರಂತರ ದ್ವೇಷ ಮಾಡುವಂತಹ ತನ್ನ ಶತ್ರುವಿನ ಮಗ. ಆದರೂ ಸಹ ಅವನಿಗೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ. ಇವನು ನನ್ನ ಶತ್ರುವಿನ ಮಗ, ಇವನಿಗೆ ಯಾಕೆ ನಾನು ಅನುಗ್ರಹ ಮಾಡಬೇಕು ಅಂತ ಭಗವಂತ ಹೇಳಲಿಲ್ಲ. ಶತ್ರುವಿನ ಮಗ ಬೇಕಾದ್ರೆ ಆದ್ರೆ ಏನು, ಅವನ್ ನನ್ನ ಭಕ್ತ, ಆದ್ರಿಂದ ನಾನು ಅವನಿಗೆ ಅನುಗ್ರಹ ಮಾಡಬೇಕು. ನಿಜವಾದಂತಹ ಭಕ್ತ. ಎಲ್ಲರ ಭಕ್ತರು ಆ ಪ್ರಹ್ಲಾದನನ್ನು ಯಾವಾಗಲೂ ಜ್ಞಾಪಕ ಇಟ್ಟುಕೊಳ್ಬೇಕು. ಅಂತಹ ಭಕ್ತ ನನಗೆ. ಅವನು ರಾಕ್ಷಸ ಕುಲದಲ್ಲಿ ಹುಟ್ಟಿದ್ದಾನೆ ಅಷ್ಟೇ, ರಾಕ್ಷಸನ ಮಗನಾಗಿ ಹುಟ್ಟಿದ್ದಾನೆ ಅಷ್ಟೇ, ಆದ್ರೂ ಅವನು ನನ್ನ ಭಕ್ತ, ಆದ್ರಿಂದ ನಾನು ಅವನಿಗೆ ಅನುಗ್ರಹ ಮಾಡಲೇಬೇಕು ಅಂತ ಹೇಳಿ ಭಗವಂತ ಅವನಿಗೆ ಅನುಗ್ರಹವನ್ನು ಮಾಡಿದ್ದ. ಹೀಗೆ ಬೇಕಾದಷ್ಟು ಉದಾಹರಣೆಗಳಿವೆ. ದ್ರೌಪದಿಗೆ ಅನುಗ್ರಹವನ್ನು ಮಾಡಿದ್ದ.